ಪಾರ್ಲಿಮೆಂಟ್ಗೆ ನಿಜ ನಡೆಯಪ್ಪ ನೀನು ಅಂತಂದ್ರೆ ಇದ್ರೆ ನಾನು ಅವರು ಬ್ಯಾಡಪ್ಪ ಇಲ್ಲೇ ಎಮ್ ಎಲ್ ಎ ಆಗಿರ್ಬೇಕು ಅಂದ್ರೆ ಎಮ್ ಎಲ್ ಎ ನಾನಲ್ಲ ನಾನು ಜನ ಹೇಳಿದ ಕೇಳ್ತೀನಿ ನಾನು ರೆಡಿ ಆಗೋದು ಬಿಡೋದು ನಾನು ನನ್ನ ಕಾರ್ಯಕರ್ತರ ಹತ್ರ ಮುಖಂಡ್ರ ಹತ್ರ ಹೇಳಿಕೇತೀನಿ ಕಾರ್ಯಕರ್ತರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ಬತ್ತಿನ ಹಾಕ್ತೀನಿ ಶಿವರಾಮ್ನ ಹೇಳಿಕೆಗೆಲ್ಲ ನಾನು ಇಲ್ಲ ಶಿವರಾಮ್ ಅವರ ಹೇಳಿಕೆಗೂ ನನಗೂ ಸಂಬಂಧ ಇಲ್ಲ ಅವ್ರ ನನ್ನ ಜೊತೆ ಮಾತಾಡುವಲ್ಲ ಅವರು ನನಗೂ ಗೊತ್ತು ಇಲ್ಲ ನಾನು ಅವ್ರ ಹೇಳಿಕೆಗೆಲ್ಲ ಮಹತ್ವ ಕೊಡಲ್ಲ ನಾನು ಏನಿದ್ರು ನನ್ನ ಕಾರ್ಯಕರ್ತರು ನನ್ನ ಕಾರ್ಯಕರ್ತರು ನನಗೆ ಚಾರ್ಸ ನಾನು ನೋಡಪ್ಪ ಇಂಥದ್ದೊಂದು ಬೇಡಿಕೆ ಬಂದಾಗ ಏನರಪ್ಪ ಮಾಡೋಣ ಅಂತ ನನ್ನ ಪಕ್ಷದ ಕಾರ್ಯಕರ್ತನ ಕೇಳ್ತೀನಿ ಮುಖಂಡರುಗಳನ್ನ ಕೇಳ್ತೀನಿ ಅವ್ರು ಏನು ಹೇಳ್ತಾರೋ ಅದರಪ್ಪ ಈಗಲೇ ಎಲ್ಲನೂ ನಾವು ಮಾತಾಡೋದು ನನಗೆ ವೈಯಕ್ತಿಕವಾಗಿ ನನಗೆ ಇಲ್ಲಿ ಶಾಸಕ ಮಾಡಿ ನಾಲ್ಕು ಸಾರಿಂದ ಇಟ್ಕೊಂಡಿದ್ದಾರೆ ನನಗೆ ಮನಸ್ಸಿಲ್ಲ ನನಗೆ ಆ ಆ ಮನಸ್ಸೇ ಇಲ್ಲ ನಾನು ಈ ಕ್ಷೇತ್ರದಲ್ಲೇ ರಾಜಕಾರಣ ಪೂರ್ತಿ ಮಾಡ್ಬೇಕು ಅಂತ ಇದ್ದೀನಿ ನನಗಿನ್ಯಾವ ಅಧಿಕಾರ ನನಗಿನ್ಯಾವುದು ಬೇಡ ನನಗೆ ಪಾರ್ಲಿಮೆಂಟ್ ಬೇಡ ಪಾರ್ಲಿಮೆಂಟ್ಗಿದ್ದಾರೆ ಒಳ್ಳೊಳ್ಳರ್ ಇದ್ದಾರೆ ಗೆಲ್ಲಿಸ್ತೀವಿ ಸರಿ ಪಾರ್ಲಿಮೆಂಟ್ ಗೆಲ್ತೀವಿ ಗೆಲ್ತೀವಿ ನೂರಕ್ಕೆ ನೋರುವಾಗ ಪಾರ್ಲಿಮೆಂಟ್ ಗೆಲ್ತೀವಿ ನಮ್ಮ ನೇತೃತ್ವ ಎಲ್ಲರ ನೇತೃತ್ವ ಅವ್ರದ್ದು ಇವ್ರದ್ದು ಅನ್ನೋದು ಬೇಡ ಎಲ್ಲರ ನೇತೃತ್ವ ಈ ಸರಿಯ ಪಾರ್ಲಿಮೆಂಟ್ ಗೆಲ್ತೀವಿ ವರ್ಕೌಟ್ ಆಗಲ್ಲ ಅದ್ ನಿಮಗೂ ಗೊತ್ತಿದೆ ಮಾಧ್ಯಮದವರಿಗೂ ಹೆಂಗಾಗುತ್ತೆ ಆಸನ ಅಂತವ ಆಸನ ಹೆಂಗ್ ಕುದೀತ ಐತಿ ಅಂತ ನಿಮ್ಗೂ ಗೊತ್ತಿದೆ ಹೆಂಗ ಕುದೀತ ಐತಿ ಅಂತ ಆಸನ ನಿಮ್ಗೂ ಗೊತ್ತಿದೆ ಅದರಿಂದ ಏನು